ನಮಸ್ಕಾರ ವೀಕ್ಷಕರೇ, ಕೃಷಿ ಸಿರಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಮ್ಮ ಹೊಲಕ್ಕೆ ಬಂದೀವಿ. ಹೊಲಕ್ಕೆ ಬಂದಾಗ ನಾವು ಹೊಲದಾಗ ನೋಡ್ಲಿಕತ್ತೀವಿ, ನೋಡೋಣ ಯಾಕೋ ನಮ್ಮ ಬೆಳೆಗೆ ಚೇಂಜಸ್ ಅನ್ಸ್ಲಿಕತ್ತು. ಯಾವುದೋ ಈ ಥರ ಎಲೆ ಮೇಲೆಲ್ಲ ಡಾಟ್ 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 ಅನ್ಸ್ಲಿಕತ್ತವ. ಫುಲ್ ಗ್ರೀನ್ ಇದ್ದಿದ್ದು ಎಲ್ಲೋ ಎಲ್ಲೋ ಶೇಡ್ ಆಗ್ಯದ. ಏನಿರ್ಬೋದು ಅಂತೇಳಿ ವಿಚಾರ ಮಾಡಿದಾಗ ಇದು ಮೊಸಕ ವೈರಸ್ ಅಂತ. ಮೊಸೈಕ ವೈರಸ್ ನಮ್ಮ ಹೊಲಕ್ಕೆಲ್ಲ ಬಂದದ ಇವತ್ತ. ಅದಕ್ಕ ನೋಡ್ತಾ ಇರ್ಬೋದು. ಮೊಸಕ ವೈರಸ್ ಅಂತಂದ್ರೆ ಏನಪ್ಪಾ ಅಂತಂದ್ರೆ ಇದು ಹೂವ ಕಾಯಿ ಅಂತದಕ್ ಬಂದಾಗ ಅದು ಕಂಟ್ರೋಲ್ ಮಾಡ್ಲಿಲ್ಲಪ್ಪ ಅಂತಂದ್ರ ಹೂವ ಡ್ರಾಪ್ ಆಗ್ತಾವ, ಆಮೇಲೆ ಕಾಯಿ ಸಣ್ಣ ಆಗ್ತಾವ. ಕಾಯಿ ಮೇಲೆ ಕಾಯಿ ಆದ್ರೂ ಕಾಯಿ ಮೇಲೆ ಹಳದಿ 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 ಚುಕ್ಕಿ ಇರ್ತಾವ. ಅದಕ್ಕ ಇದಕ್ಕ ಇವತ್ತ ನಾವು ಕಂಟ್ರೋಲ್ ಮಾಡ್ಬೇಕು. ಇದು ಕಂಟ್ರೋಲ್ ಮಾಡ್ಲಿಕ್ಕೆ ಏನ್ ಮಾಡ್ಬೇಕು? ಇಲ್ಲಿ ನೋಡ್ತಿರ್ಬೋದು, ಇಲ್ಲ ಈ ತರ ಆಯ್ತಾ ಅಂದ್ರೆ ಈ ತರ ಮೊಸೈಕ ವೈರಸ್ ಅಂತ ಹೇಳಿದ್ದು. ಇದು ಒಂಥರ ವೈರಸ್. ಇವತ್ತ ಈ ಕಂಟ್ರೋಲ್ ಮಾಡ್ಲಿಕ್ಕೆ ನಾವ್ ಇವತ್ತೊಂದು ಸ್ಪ್ರೇ ಮಾಡ್ಲಿಕ್ಕೆ ಬಂದೀವಿ. ನಾವ್ ಇವತ್ತು ಏನ್ ಸ್ಪ್ರೇ ಮಾಡ್ತೀವಿ ಅನ್ನೋದ್ ನಿಮಗ್ ನಾ ತೋರಿಸ್ತೀನಂತ. ಮೊಸೈಕ ವೈರಸ್ ಬಗ್ಗೆ ನಾ ನಿಮಗ್ ಮಾಹಿತಿ ಕೊಡ್ತೀನಂತ. ವೀಕ್ಷಕರೇ, ಮೊಸೈಕ್ ವೈರಸ್ ಅಂತ ಹೇಳ್ದಲ್ಲ, ನಾ ಮೊಸೈಕ್ ವೈರಸ್ ನಾ ಏನೇನ್ ಇವತ್ತು ನಾ ಏನೇನ್ ಸ್ಪ್ರೇ ಮಾಡ್ಲಿಕತ್ತೀನಿ ಅನ್ನೋದು ನಾ ನಿಮಗ್ ತೋರಿಸ್ಕೊಡ್ತೀನಿ ಬರ್ರಿ. ಇದು ಕ್ವಾರ್ಸ್ ಕಂಪ್ನಿದು, ಮನಿಷಾ ಕಂಪ್ನಿದು ಕ್ವಾರ್ಸ್. ಇದು ಏನಪ್ಪಾ ಅಂತಂದ್ರೆ ವೈರಸ್ ಕಂಟ್ರೋಲ್ ಸಲುವಾಗಿ. ಇದು ಮುಂದ್ ವೈರಸ್ ಬರಬಾರ್ದು ಮತ್ತು ವೈರಸ್ ಈಗ ಬಂದಿದ್ ವೈರಸ್ ಏನದ ಕಂಟ್ರೋಲ್ ಮಾಡೋ ಸಲಿಂದ ಇದು ನಾವು ಇದು ಸ್ಪ್ರೇ ಮಾಡ್ಲಿಕತ್ತೀವಿ. ಆಮೇಲೆ ಇದೇನದ ಧನುಕ, ಅದು ಇನ್ಸೆಕ್ಟಿಸೈಡ್ ಅದ ಇದು. ಇದು ಮುಂದ ವೈರಸ್ ಕಂಟ್ರೋಲ್ ಸಲುವಾಗಿ, ಇದು ಬಿಳಿ ಹೇನ ಅವು ಬಂದಿದ್ದ ಸಲುವಾಗಿ ವೈರಸ್ ಬಂದಿರ್ತದ. ಆ ಹೇನ್ ನಾವು ಬರಬಾರ್ದು ಅಂತ ಹೇಳಿ ಏನ್ ಮಾಡಲತ್ತೀನಿ, ಇನ್ಸೆಕ್ಟಿಸೈಡ್ ಹೊಡಿಲಿಕತ್ತೀನಿ. ಇದು ಕಂಟೆಂಟ್ ನೋಡ್ತಾ ಇರ್ಬೋದು. ಎಂಟೋಫೆನೋಪ್ರೆಕ್ಸ್ 6% ಅದ, ಡೆಫಿನೋ ಥ್ರೋನ್ 25% WG ಅದ. ಆಮೇಲೆ ಅಗ್ರಿಪ್ಲಸ್ದು NPK 134013 spray ಮಾಡ್ಲತ್ತೀನಿ. ಇದು ಎದಕ್ಕಪ್ಪ ಅಂತಂದ್ರೆ ಗಿಡಕ್ಕೆ ಹೂವು ಅದು ಬೂಸ್ಟ್ ಆಗ್ಲಿ ಅಂತ ಹೇಳಿ ಇದನ್ನ ಸ್ಪ್ರೇ ಮಾಡ್ಲತ್ತೀನಿ. NPK ಅದ ಇದು. ಇದು ಸ್ಪ್ರೇ ಮಾಡೋದ್ರಿಂದ ಹೂವು ಕಾಯಿ ಎಲ್ಲ ಕರೆಕ್ಟ್ ಆಗಿ ಇದು ಆಗ್ತಾವ, ಸೆಟ್ಟಿಂಗ್ ಆಗ್ತದ ಅಂತ ಹೇಳಿ ಇದು ಮಾಡ್ಲಿಕತ್ತೀನಿ. ಅದ್ರ ಜೊತೆ ಇನ್ನೊಂದು ಏನಪ್ಪಾ ಅಂತಂದ್ರೆ ಇಲ್ಲಿ ನೋಡ್ತಾ ಇರ್ಬೋದು ಮೈಕ್ರೋ ನ್ಯೂಟ್ರೆಂಟ್. ಇದನ್ನು ಬೂಸ್ಟ್ ಆಗೋ ಸಲ ಮಲ್ಟಿ ಮೈಕ್ರೋ ನ್ಯೂಟ್ರೆಂಟ್ ಅದ. ಇದನ್ನು ನಮ್ದು ಹೂವ ಕಾಯಿ ಉದುರ್ಬಾರ್ದು ಅಂತ ಹೇಳಿ ಇದನ್ನು ನಾ ಸ್ಪ್ರೇ ಮಾಡ್ಲತ್ತೀನಿ, ಮೊಬಿನಾದು. ಆಮೇಲೆ ಇನ್ನೊಂದು ಏನಪ್ಪಾ ಅಂತಂದ್ರ ವೆಲಿವುಡ್ದು ಫಂಗಿಸೈಡ್ ಯೂಸ್ ಮಾಡ್ಲಿಕತ್ತೀನಿ. ಇದನ್ನು ಇದು ಏನ್ರ ಹುಳ ಇದು ಇದ್ರ ಒಳಗ ಬಿಳಿ ಏನ ಆಮೇಲೆ ಹಸ್ರ ದೋಮಿ ಅವು ಏನೇ ಇದ್ರುನು ಇದೇನದ ಕಂಟ್ರೋಲ್ ಮಾಡ್ತದ. ಇದನ್ನ ಇವತ್ ನಾ ಇದ್ರ ಮೊಸೈಕಾ ವೈರಸ್ ಕಂಟ್ರೋಲ್ ಆಗೋ ಸಲಿಂದ ನಾ ಇದು ಯೂಸ್ ಮಾಡ್ಲಿಕತ್ತೀನಿ. ಇದು ಹೊಡೆದ ಮೇಲೆ ನಿಮಗ್ ನಾ ನೆಕ್ಸ್ಟ್ ಏನಾಗ್ಯದ ಅನ್ನೋದ ನೆಕ್ಸ್ಟ್ ವಿಡಿಯೋ ಮಾಡಿ ತೋರಿಸ್ತೀನಿ. ಕಂಟ್ರೋಲ್ ಬಂದದ ಇಲ್ಲ, ಕಂಟ್ರೋಲ್ ಬಂದಿಲ್ಲ ಅಂದ್ರೆ ನೆಕ್ಸ್ಟ್ ಯಾವ ಸ್ಪ್ರೇ ಮಾಡ್ಬೇಕು ಅನ್ನೋದನ್ನು ನಾನು ನಿಮ್ಗೆ ಹೇಳ್ತೀನಿ ಅಂತ. ನೋಡ್ತಾ ಇರಬಹುದು. ಇವತ್ತು ಸ್ಪ್ರೇ ಮಾಡ್ಬೇಕಂತ ಬಂದೀನಿ. ಸ್ಪ್ರೇ ಮಾಡಿ ನೆಕ್ಸ್ಟ್ ನಿಮ್ಗೆ ವಿಡಿಯೋ ಮಾಡಿ ನಾನು ನಿಮ್ಗೆ ಹಾಕ್ತೀನಿ. ಓಕೆ.
ನೋಡಿದ್ರಲ್ಲ ವೀಕ್ಷಕರೇ, ಮೊಸೈಕಾ ವೈರಸ್ ಬಗ್ಗೆ ನಾ ಇವತ್ತು ಹೇಳ್ಕೊಟ್ಟಿನಿ. ನಮ್ಮ ಹಂಬಲ್ ನಮ್ಮ ಹೊಲ್ದಾಗ ಬಂದಿತ್ತು, ಅದು ಕಂಟ್ರೋಲ್ ಮಾಡೋದು ಹೆಂಗ ಅಂತೇಳಿ, ಏನ್ ಸ್ಪ್ರೇ ಮಾಡಿದೀನಿ ಅಂತೇಳಿ ಹೇಳಿದೀನಿ. ಇದೇ ತರ ನಾವು ಮುಂದೆ ಬೇರೆ ಬೇರೆ ವಿಡಿಯೋ ಬರ್ತಾ ಇರ್ತಾವ, ನೋಡ್ತಾ ಇರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ತರ ನಮ್ಗೆ ಪ್ರೋತ್ಸಾಹ ಮಾಡಿ. ನೀವು ವಿಡಿಯೋ ನೋಡೋದ್ರಲ್ಲಿ ನಮ್ಗೆ ಪ್ರೋತ್ಸಾಹ ಹೆಚ್ಚಿಗೆ ಆಗ್ತದೆ. ಜಾಸ್ತಿ ಜಾಸ್ತಿ ವಿಡಿಯೋ ಮಾಡ್ಲಿಕ್ಕೆ ನಮ್ಗೆ ಪ್ರೋತ್ಸಾಹ ಬರ್ತದ. ಇದೇ ತರ ವಿಡಿಯೋ ಬರ್ತಾ ಇರ್ತಾವ. ಬೇರೆ ಬೇರೆ ರೈತರದ ಸಂಪರ್ಕ ಮಾಡ್ತೀವಿ. ಯಾವ ರೈತರ ಬಗ್ಗೆನೂ ನಾವು ಮಾಹಿತಿ ತಗೊಂಡು ನಿಮ್ಗೆ ಶೇರ್ ಮಾಡ್ತಾ ಇರ್ತೀವಿ. ಧನ್ಯವಾದಗಳು.